ಹಲೋ ಮಗ, ಏನ ಆ ಹುಡುಗಿ ನಂದು ರಿಜೆಕ್ಟ್ ಮಾಡ್ತು ಅಂದ್ರ? ಏಯ್, ನಾನೇ ಆ ಹುಡುಗಿನ ರಿಜೆಕ್ಟ್ ಮಾಡಿದ್ದು. ನನಗೆ ಮದುವೆ ಇಷ್ಟ ಇಲ್ಲ, ಅದಕ್ಕೆ ರಿಜೆಕ್ಟ್ ಮಾಡಿದೆ. ಏನೋ ಮನೆಯವ್ರು ಕ್ವಾಟ್ಲೆ ಕೊಡ್ತವ್ರೆ ಅಂತ ನೋಡಕ್ ಹೋಗಿದ್ದೆ ಅಷ್ಟೇ. ಹೇ, singlesimha ನಾನು, ನನಗೆ ಯಾಕೆ ಮದುವೆ? ಈಗಲೇ ಇರೋ ನಾಲ್ಕು ಜನಕ್ಕೆ ಇಡ್ಲಿ ಮಾಡೋದು, ಪುಳಿಯೋಗರೆ ಮಾಡೋದು, ಉಪ್ಪಿಟ್ಟು ಮಾಡೋದು ಅಂತ ಕ್ವಾಟ್ಲೆ ಆಗುತ್ತೆ. ಇನ್ನೊಬ್ರು ಬಂದ್ಬಿಟ್ರೆ ಚಿತ್ರಾನ್ನನೇ. ಸಿಂಗಲ್ ಆಗಿದ್ರೆ ಖರ್ಚಿಲ್ಲ, ಮದುವೆ ಆದ್ರೆ ಹೆಂಡ್ತಿಗೂ ಖರ್ಚು, ಮಕ್ಳಿಗೂ ಖರ್ಚು. ಗೌರ್ಮೆಂಟ್ ಸ್ಕೂಲಿಗೆ ಸೇರ್ಸಕ್ಕಾಗತ್ತಾ ಮಕ್ಕಳನ್ನ? ಕಿಡ್ನಿ ಮಾರ್ ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ಬೇಕು. ಸುಮ್ಮನೆ ಖರ್ಚು ಈ ಮದುವೆ ಅಂದ್ರೆ. ಗುರು, ಇವಾಗ ಏನಿದ್ರು ಮಠದ ಸ್ವಾಮಿಗಳದೇ ಟ್ರೆಂಡಿಂಗು. ನಾನು ಸ್ವಾಮೀಜಿ ಆಗ್ಬಿಡ್ತೀನಿ, ನಂದೇ ಹವಾ ಇರುತ್ತೆ. ಮದುವೆ ಆದವ್ರು ಏನ್ ಸಾಧನೆ ಮಾಡವ್ರೆ ಗುರು? ಮದುವೆ ಆಗದೆ ಇದ್ರು ದೊಡ್ಡ ದೊಡ್ಡ ಸಾಧನೆ ಮಾಡವ್ರೆ ಗೊತ್ತಾ? ರಾಹುಲ್ ಗಾಂಧಿ ಮದುವೆ ಆಗವ್ರಾ? ನಮ್ಮ ಮೋದಿಜಿ ಮದುವೆ ಆಗವ್ರಾ? ಏನ ಎಲ್ಲ ಹುಡುಗಿರು ನನ್ ರಿಜೆಕ್ಟ್ ಮಾಡಿದ್ರು ಅಂತ ಹೇಳಿದ್ರ? ಏಯ್, ನಾನೇ 333 ಪ್ರೊಫೈಲ್ಸ್ನ ರಿಜೆಕ್ಟ್ ಮಾಡಿದ್ದೀನಿ. ಇಡ ಫೋನು. ಎಲ್ಲಿದ್ಯಾ ನನ್ನ ಬಂಗಾರಿ?